ನಮಸ್ಕಾರ ಎಲ್ಲ ಶುಂಠಿ ಬೆಳೆಗಾರರಿಗೆ. ಇವತ್ತು ಶುಂಠಿ ನಾಟಿ ಮಾಡ್ತಾ ಇದ್ದಾರೆ. ನಾಟಿ ಮಾಡುವ ಜೊತೆಗೆ ಇದಕ್ಕೆ ಭೂಮಿ ಪವರ್ನ ಬಳಕೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಅರಳು ಅರಳು ರೂಪದಲ್ಲಿರುವಂಥ ಗೊಬ್ಬರ ಇದು. ಒಂದ್ಸತಿ ಮಣ್ಣಿಗೆ ಹಾಕಿದ್ರೆ ನೂರ ಇಪ್ಪತ್ತು ದಿನ ಕೆಲಸ ಮಾಡುತ್ತೆ. ನಮ್ದೇನು ಪವರ್ ಪ್ಲಾಂಟ್ ಟೆಕ್ನಾಲಜಿ ಇದೆ, ಭೂಮಿ ಪವರು. ಸೊ ತುಂಬ ಜನ ರೆಗ್ಯುಲರ್ ಆಗಿ ಶುಂಠಿಗೆ ಈ ಒಂದು ಗೊಬ್ಬರನ ಬಳಕೆ ಮಾಡ್ತಾ ಇದ್ದಾರೆ. ಏಕೆಂದರೆ ಇದು ಮೊಳಕೆ ಜರ್ಮಿನೇಷನ್, ಮೊಳಕೆ ಚೆನ್ನಾಗಿ ಬರ್ತದೆ, ಮತ್ತು ಈಲ್ಡ್ ಬರೋಕ್ಕೆ, ಮತ್ತು ಮಣ್ಣಿನ ಫಲವತ್ತತೆಯೂ ಕೂಡ ಕಾಪಾಡುತ್ತೆ. ಮಣ್ಣಲ್ಲಿರುವಂಥ ಪೋಷಕಾಂಶ ಬೆಳೆಗೆ ಒದಗಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತದೆ. ಸೊ ಒಳ್ಳೆ ಬೆಸ್ಟ್ ಟೆಕ್ನಾಲಜಿ ಇದೆ. Humic acid, amino acid, seaweed extract, vitamins, growth promoter. So one of the best product ಶುಂಠಿ ನಾಟಿ ಮಾಡುವಾಗ ಈ ಭೂಮಿ ಪವರ್ ಬಳಕೆ ಮಾಡೋದು. ಇದ್ರ ಜೊತೆಗೆ ಮೈಕ್ರೋರೇಜನ್ನು ಕೂಡ ಹಾಕ್ತಾ ಇದ್ದಾರೆ. ನಮ್ಮದು ರೂಟ್ ಗಾರ್ಡು, ಮೈಕ್ರೋರೇಜ ಮತ್ತು ಭೂಮಿ ಪವರು. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲ ಗುಳಿಗೂ ಕೂಡ ಹಾಕೋ ಬಂದಿದ್ದಾರೆ. ಹಾಕಿ ಈಗ ಹುಲ್ಲು ಹಾಕ್ತಾ ಇದ್ದಾರೆ, ಹುಲ್ಲು ಹಾಕ್ತಾ ಇದ್ದಾರೆ. ಶುಂಠಿ ಜೊತೆಗೆ ಎಲ್ಲ ಬೆಳೆಗೂ ಅತ್ಯುತ್ತಮವಾದಂತಹ ಗೊಬ್ಬರ ಭೂಮಿ ಪವರು. ನಮ್ಮದೇನು Green planet ಟೆಕ್ನಾಲಜಿ ಇದೆ. ತುಂಬ ಜನ ಕೇಳ್ತಾ ಹೋಗ್ತಾರೆ ಭೂಮಿ ಪವರ್ ಬೇಕು ಅಂತ. ಹಾಗಾಗಿ ಯಾರೆಲ್ಲ ಶುಂಠಿ ನಾಟಿ ಮಾಡುವಾಗ ಭೂಮಿ ಪವರ್ ಹಾಕಿ ಒಳ್ಳೆಯ ಇಳುವರಿಗೆ ಸಪೋರ್ಟ್ ಮಾಡುತ್ತೆ, ಮಣ್ಣಿನ ಆರೋಗ್ಯ ಚೆನ್ನಾಗಿ ಕಾಪಾಡ್ತದೆ. ಸೊ ಧನ್ಯವಾದಗಳು. ನನ್ನ ಚಾನಲ್ ನಂಬರು ಕೂಡ ಇರುತ್ತೆ, ಸಂಪರ್ಕಿಸಿ. ಭೂಮಿ ಪವರ್ ಬಳಕೆ ಮಾಡಿ. ಮಣ್ಣಿನ ಫಲವತ್ತತೆ, ಹೆಚ್ಚಿನ ಇಳುವರಿ ಮತ್ತು ಉತ್ತಮ ಗುಣಮಟ್ಟದ ಶುಂಠಿ ಬೆಳೆಗೆ ಭೂಮಿ ಪವರ್ ಅತ್ಯುತ್ತಮವಾದಂಥ ಗೊಬ್ಬರ. ಸೊ ಬಳಕೆ ಮಾಡಿ. ಎಲ್ಲ ಶುಂಠಿ ಬೆಳೆಗಾರರು ಕೂಡ ತುಂಬ ಧನ್ಯವಾದಗಳು. Thank you.